ಈಗ ಚಾರುಗೆ ಕಂಪ್ಲೀಟ್ ಆಗಿ ಕೆಕೆ ಮೇಲೆ ಅನುಮಾನ ಶುರುವಾಗಿದೆ. ಈಗ ಹೊಸ ತಿರುವನ್ನ ಕೂಡ ಪಡೆದುಕೊಂಡು ವೀಕ್ಷಕರಲ್ಲಿ ಒಂದು ಕುತೂಹಲವನ್ನ ಮೂಡಿಸಿದೆ. Ramachari ಜೈಲು ಸೇರಿದ್ದಾನೆ, ಒಂದು ರೀತಿಯಲ್ಲಿ ಶಿಕ್ಷೆ ವನವಾಸ ಅನುಭವಿಸ್ತಾ ಇದ್ದಾನೆ. ಈ ಕಡೆ ಚಾರುಗೆ ಗಂಡನ ಮೇಲೆ ಯಾಕೆ ಈ ರೀತಿಯ ಒಂದು ಅನುಮಾನ ಶುರುವಾಗ್ತಿದೆ ಅಂದ್ರೆ ಆತನ ಒಂದು ವರ್ತನೆ ಆಗಿರ್ಬೋದು, ನಡವಳಿಕೆ ಕಂಪ್ಲೀಟ್ ಆಗಿ ಚೇಂಜ್ ಇದೆಯಲ್ಲ. ಕೆಕೆ ಸ್ವಲ್ಪ ರೀತಿಯಲ್ಲಿ ಟಫ್ ಆಗಿ ಅಂದ್ರೆ ತುಂಬಾನೇ ರ್ಯಾಶ್ ಆಗಿ ಮಾತನಾಡ್ತಿದ್ದಾನೆ. ಆಗ ಒಂದು ಟೈಮ್ನಲ್ಲಿ ಚಾರುಗೂ ಕೂಡ ಅರ್ಥವಾಗುತ್ತೆ, ಇದು Ramachari ಅಲ್ಲ ಅನಿಸ್ತಾ ಇದೆ. ಯಾಕೆಂದ್ರೆ Ramachari ಇಷ್ಟು ಒರಟಾಗಿ ಮಾತನಾಡೋದೇ ಇಲ್ಲ, ತುಂಬಾನೇ ಒಳ್ಳೆ ವ್ಯಕ್ತಿ Ramachari. ಆದ್ರೆ ಇಲ್ಲಿ ತುಂಬಾನೇ ಬದಲಾವಣೆಗಳು ಇದೆ, ಬದಲಾವಣೆಗಳು ಕಾಣ್ತಿದೆ ಅನ್ನುವಂಥ ಮನಸ್ಥಿತಿ Ramachari ಪತ್ನಿ ಚಾರುಗೆ ಬಂದಿದೆ. ಯಾಕಂದ್ರೆ ಕೆಕೆ ಯಾವಾಗಲೂ ಕೂಡ ಈಗ ಚಾರುಗೆ ಬೈತಾನೆ ಇರ್ತಾನಲ್ಲ, ಹಾಗಾಗಿ ಸ್ವಲ್ಪ ರೀತಿಯಲ್ಲಿ ಅನುಮಾನ ಶುರುವಾಗಿದೆ. Ramachari ಚಾರುಗೆ ಬೇಸರವಾಗದಂತೆ ಯಾವತ್ತೂ ಕೂಡ ಮಾತನಾಡೇ ಇಲ್ಲ, ಒಂದು ರೀತಿಯಲ್ಲೂ ಕೂಡ ತುಡುಕ್ ಪಿಡಿಕಂದಿಲ್ಲ Ramachari. ಆದ್ರೆ ಕೆಕೆ ಅಂತೂ ಫುಲ್ ಬೈತಾ ಇದ್ದಾನೆ. ಕಂಪ್ಲೀಟ್ ಆಗಿ ಒಂದು ಬದಲಾವಣೆಗಳು, ಒಂದು ಒಳ್ಳೆಯ ಟ್ವಿಸ್ಟ್ಗಳು ಕೂಡ ಬರ್ತಿದೆ. ಹೀಗಾಗಿ ತುಂಬಾನೇ ಬೇಸರದ ಮಾತುಗಳನ್ನ ಕೆಕೆ ಹೇಳಿದ ಕಾರಣ ಚಾರುಗೆ ಒಂದು ರೀತಿಯಲ್ಲಿ ಅನುಮಾನ ಈಗ ಶುರುವಾಗಿದೆ. ಯಾವ ರೀತಿ ಚಾರು ಪತ್ತೆ ಹಚ್ತಾಳೆ ಎನ್ನುವಂತ ಮಾತು ಈಗಾಗಲೇ ಜಾಸ್ತಿ ಶುರುವಾಗಿದೆ. ಕೆಕೆ ಮೇಲೆ ಚಾರುಗೆ ಅನುಮಾನ ಬಂದಿದೆ. ದೇವಸ್ಥಾನದಲ್ಲಿ ಕೆಕೆ ನಡೆದುಕೊಂಡಂತ ರೀತಿ ಸ್ವಲ್ಪವೂ ಕೂಡ ಇಷ್ಟ ಆಗಲಿಲ್ಲ. ಮನೆಗೆ ಬಂದ ಮೇಲೆ ನಿನ್ನಿಂದ ನನಗೆ ನೆಮ್ಮದಿ ಇಲ್ಲ, ನಿನ್ನನ್ನ ಯಾಕಾದ್ರೂ ನಾನು ಮದುವೆ ಆದ್ನೋ ಈಗೆಂದೆಲ್ಲ ಸಾಕಷ್ಟು ರೀತಿಯಲ್ಲಿ ಮನಸ್ಸಿಗೆ ನೋವಾಗುವ ರೀತಿ ಕೇಕೆ ಆಗಿರುವಂತ Ramachari ಆಗಿರುವಂತ ಕೇಕೆ ಈ ರೀತಿ ಮಾತನಾಡುತ್ತಾನೆ. ಆಗ ಕಂಪ್ಲೀಟ್ ಆಗಿ ಚಾರುಗೆ ಕೋಪ ಕೂಡ ಬರುತ್ತೆ, ಬೇಸರ ಕೂಡ ಆಗುತ್ತೆ. ಇದು Ramachari ಅಲ್ಲ ಅಂತ ಪದೇ ಪದೇ ನೆನ್ಸ್ಕೋತಾ ಇದ್ದಾಳೆ ಚಾರು. ಮಾತಿಗೆ ಕೇಕೆ ವಾಪಸ್ ತಿರುಗಿ ನೋಡಿದ್ದಾನೆ. ಕೇಕೆ ಪ್ರತಿಯೊಂದು ಮೂಮೆಂಟ್ ಅನ್ನ ಚಾರು ಗಮನಿಸ್ತಾ ಇದ್ದಾಳೆ. ಸೊ ನೋಡೋಣ ಏನ್ ಆಗುತ್ತೆ ಅಂತ.